ನಮಸ್ಕಾರ ನಮ್ಮೆಲ್ಲ ರೈತ ಬಂದವರೆಲ್ಲ ಹೆಂಗದಿರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎಮ್ಮೆ ಪೇಟೆಗೆ ಬಂದಿದ್ದು ನೋಡಿ. ನೋಡಿ, ನಮ್ಮ ಹರ್ಷದ್ ಭಾಯ್ ಅವರು ವಿಡಿಯೋ ಮಾಡ್ತಿದ್ದಾರೆ, ಅರು ಅರ್ಫಾ ಚಾನಲ್ ಅವರು. ಸೊ ಈ ಪ್ಯಾಟಿ ಟೈಮಿಂಗ್ ಎಷ್ಟಪ್ಪ ಅಂತಂದ್ರೆ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 12ರಿಂದ 1 ಗಂಟೆವರೆಗೂ ಭರ್ಜರಿ ನಡೀತೈತಿ. ಇಲ್ಲಿ ಎಲ್ಲ ಜಾತಿ ಎಮ್ಮೆಗಳು ಸಿಗ್ತಾವೆ ನೋಡ್ರಿ. ಬನ್ನಿ, ಇವತ್ತಿನ ಪ್ಯಾಟಿ ಯಾವ ಥರ ಎಮ್ಮೆ ಬಂದಿದೆ, ಹೆಂಗೆ ವ್ಯಾಪಾರ ಇತ್ತು, ಹೆಂಗೆ ರೇಟ್ ನಡೀತಾವ ಅಂತ ತಿಳ್ಕೊಳ್ಳೋಣ. ಸೊ ಹೀಗಿದೆ ನೋಡಿ. ಎಷ್ಟನೇ ಸೋಲ್ರಿ ಇದು?
ಇದು ಮೂರನೇ ಕರ.
ಮೂರನೇದು.
ಮೂರನೇ ಕರ.
ಹಾಲೇನು ಬಂದಿದ್ದಾರೆ?
ಇದು ಐದು ಮಟ್ಟ, ಐದರ ಮಟ್ಟ ಬಂದೈತಿ.
5ರ ಮಟ್ಟ ಒಂದೊತ್ತಿಗೆ ಒಪ್ಪತ್ತಿಗೆ.
ಒಪ್ಪತ್ತಿಗೆ.
ಕಡೆಯಲ್ರಿ?
ಹಾಂ, ಕಡಿಯಲ್ಲ.
ಏನು ರೀ ವ್ಯಾಪಾರ ಇದಕ್ಕೆ?
95 ಹೇಳಿ, 90 ಹೇಳೀವಿ.
95, 90 ಕೊಡೋದು ಲಾಸ್ಟ್ ಫೈನಲ್ 90?
90. 80ರ ಮ್ಯಾಗ ಬಂದು ಕೊಡ್ತೀವಿ.
80 ಮೇಲೆ. ಓಕೆ. ಯಾವ್ರಿ ನಿಮ್ಮದು?
ಶಿರ್ಮಾಪುರ.
ಸಿರ್ಮಾಪುರ. ಕಾಯಂ ಸಿಗ್ತಾರೆ ಎಮ್ಮೆಗಳು.
ಹೌದ್ರಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
97.
97, ಹಾಂ, 41 25 86 53.
41. 25. 86. 53.
ನಿಮ್ಮ ಹೆಸರು?
ಶಂಕರಗೌಡ.
ಶಂಕರ್ಗೌಡ ಅವ್ರ ಹತ್ರ ಸಿರ್ಮಾಪುರ ಕಾಯಂ ಎಮ್ಮೆಗಳು ಸಿಗ್ತಾವ ನೋಡ್ರಿ. ಕಾಲ್ ಮಾಡಿ ವಿಚಾರಿಸ್ಬೋದು. ರೇಟ್ ಬೇಕಾದ್ರೆ ಇನ್ನೂ ಕಡಿಮೆ ಆಗ್ಬೋದು ಮಾತುಕತೆ ಆದರೆ. ಧನ್ಯವಾದ. ಸೊ ಎಷ್ಟನೇ ಸೂಲಿಂದ್ರಿ ಯಜಮಾನ್ರಿ?
ಎರಡನೇ ಸುಲಿಂದ್ರಿ.
ಎರಡನೇ ಸೂಲ್ ರೀ. ಒಂದು ನಿಮಿಷ, ಎರಡನೇ ಸೂಲ್ ಅಂತ ನೋಡಿ ಹೀಗಿದೆ ಇದು. ಹಾಲೇನು ಬಂದಿದೆ ರೀ?
ಹ್ಞೂ ರೀ.
ಹಾಲು ಹಾಲು
ಹಾಲು 4 ಲೀಟ್ರ್ ಹಿಂಡ್ತೈತೆ ರೀ.
4 ಲೀಟ್ರ್. ಸ್ವಲ್ಪ ಮುಂದೆ. ಓಕೆ, 4 ಲೀಟ್ರ್ ಇದೆ.
ಹೌದು ರೀ.
ಕಡೆಯಲ್ರಿ?
ಏ ಇಲ್ರಿ, ಎರಡನೇ ಸುಲಿಂದ್ರಿ ಇದು.
ಅದ ಹಲ್ಲು ಹಲ್ಲು ಕಡೆಯಲ್ಲ.
ಅಲ್ಲ, ಕಡೆ ಅಲ್ರಿ.
ಓಕೆ, ಏನು ರೀ ವ್ಯಾಪಾರ ಇದಕ್ಕೆ?
ಇದಕ್ಕೆ 75,000 ಹೇಳ್ತಾವ್ರಿ.
75. ಫೈನಲ್ ಎಷ್ಟು ಬಂದ ಬಿಡ್ತೀರಿ?
ಫೈನಲ್ 55,000 ಬಂದು ಬಿಡ್ತಾವ್ರಿ.
55. ಯಾವ ರೀ ಯಜಮಾನ್ರು?
ದೇವ್ರು ಬಿಡ್ತಾವ್ರಿ.
ದೇವ್ರ ಗುಡ್ದವ್ರು. ಎಮ್ಮೆಗಳು ವ್ಯಾಪಾರಸ್ಥರ?
ಹೌದು ರೀ.
ಫೋನ್ ನಂಬರ್ ಹೇಳಿ ನಿಮ್ಮದು.
888 47 22 891.
888 47 22 891. ನಿಮ್ಮ ಹೆಸರು?
ಹೊನ್ನಪ್ಪ.
ಹೊನ್ನಪ್ಪ ಅವರು. ಕಾಯಂ ಎಮ್ಮೆ ಸಿಗ್ತಾವಂತ ನೋಡಿ, ಕಾಲ್ ಮಾಡಿ ವಿಚಾರಿಸ್ಬೋದು.
ಒಟ್ಟು ಮಾಡ್ಕೊಂಡು ಬಿಡ ಅವರು.
ಸೊ ಹಿಂದ್ಗಡೆ ಹೇಗಿದೆ ನೋಡಿ ಇದು. ಯಜಮಾನ್, ಎಷ್ಟನೇ ಸೂಲ್ ಅಂದ್ರಿ ಇದು? ಎಷ್ಟನೇ ಸೂಲ್ ಅಂದ್ರಿ?
ಎರಡನೇ ಸಲ.
ಎರಡನೇ ಸೂಲ್. ಹಾಲು?
ಹಾಲು ಒಪ್ಪತ್ತಿಗೆ 6 ಲೀಟರ್.
ಒಪ್ಪತ್ತಿಗೆ 6 ಲೀಟ್ರ್. ಅಲ್ಲ ಕಡೆ ಅಲ್ರಿ?
ಹಾಂ.
ಏನೈತ್ರಿ ವ್ಯಾಪಾರ ಇದಕ್ಕೆ?
1.10 ಹೇಳಿದ್ವಿ.
1.10. ಫೈನಲ್ ಕೊಡೋದ್ರಿ?
ಫೈನಲ್ ಕೊಡೋದು 90.
90 ಹೆಚ್ಚು ಕಡಿಮೆ ಕೊಡ್ತೀವಿ. ವ್ಯಾಪಾರಸ್ಥರಿ, ಕಾಯಂ ಎಮ್ಮೆ ಸಿಗ್ತಾವ್ರಿ.
ಹಾಂ, ಕಾಯಂ.
ಸರ್, ನಿಮ್ಮ ಫೋನ್ ನಂಬರ್ ಒಂದು ಹೇಳ್ಬಿಡಿ ಒಂದ್ಸಲ.
9.
9 00 8 55 33 85.
00. 8. 55. 33. 85.
ನಿಮ್ಮ ಹೆಸರು?
ಬಾಪುಗೌಡ ದೇವಿ ಹೊಸೂರು.
ಬಾಪುಗೌಡ ದೇವಿ ಹೆಸರು. ಕಾಯಂ ಎಮ್ಮೆ ಸಿಗ್ತಾವ ನೋಡ್ರಿ, ಕಾಲ್ ಮಾಡಿ ವಿಚಾರಿಸ್ಬೋದು.
ಎರಡನೇದ ಅದು ಜಾತಿಲಿ ಯಾವ್ದು ಬರ್ತಿದ್ದು? ಹಾಂ, ಗೊತ್ತಿಲ್ಲ. ರೇಟ್ ಏನು ಹೇಳಿದೆ? ರೇಟ್ ಏನು ಹೇಳ್ತೀರ ಹೇಳಿ. ರೇಟ್
ರೇಟ್ 76.
76 ಎರಡನೇ ಸೋಲು. ಎಷ್ಟು ಒಂದು ಐದೈದು ಬರ್ಬೋದು ಹಾಲು? ಓಕೆ, ಓ ಐದೈದು ಬರುತ್ತದ ನೋಡಿ. ಹೀಗಿದೆ.
ಬೆಳೆಸೇವ ಅದನ್ನ.
ಹಾಂ, ಆರಾಮ್ ರೀ. ಯಾವ ಎಮ್ಮೆ ಕೊಟ್ಟಪ್ಪಿ ಇದನ್ನ? ಎಷ್ಟಕ್ಕಾಯ್ತು?
52 ಕಾತ್ರಿ.
52. ಎಷ್ಟನೇ ಸೂಲಿಂದಿದು?
ಎರಡನೇ ಸುಲ್ರಿ.
ಹಾಲು
ಹಾಲು ನಾಲ್ಕು ನಾಲ್ಕು.
4 4. 52. ಇನ್ನು 15 ದಿವಸ. 52ಕ್ಕೆ ಆಗಿದೆ ನೋಡ್ರಿ ಇದು.
ನೋಡ್ಬಾರ.
ಬರೀ ಸುಳ್ಳು ಹೇಳ್ತೀನಿ.
<laughs> ಎಷ್ಟಿದಾವ ನಿಮ್ಮ ಇವತ್ತ?
ಇವತ್ತ 10 ಇದ್ವಿ.
10. ಎಷ್ಟು ಕೊಟ್ಟಿದ್ರಿ?
ಈಗ 8 ಕೊಟ್ಟವ್ರಿ.
8 ಕೊಟ್ಟಿದ್ರಿ. ಒಳ್ಳೆ ಇದಾಗಿದ್ದಲ್ಲ ಬೆಳಗ್ಗೆನೆ. 8 ಆಗಿದಾವ ಸೇಲ್. ಎಲ್ಲೇದಾವ ಸೇಲ್ ಆಗಿರೋವು?
ಇಲ್ಲಿ ಆಡದವ್ರಿ.
ಇವ?
ಹಾ, ಇಲ್ಲಿ ಆಡ್ರಿ.
ಇವು ಎಷ್ಟಕ್ಕಾಗಿದಾವು?
ಇದು 60ಕ್ಕಾಗಿತ್ರಿ.
ಅದು
ಅದು 58ಕ್ಕಾಗೈತಿ.
58. ಇದು 60, ಇದು 58. ಎಷ್ಟನೇ ಸೂಲಿನೆಲ್ಲ?
ಅವು ಎರಡನೇ ಸುಲ್.
ಎರಡನೇ ಸೂಲು. ಹಾಲು?
ಅಲ್ಲಿ ಗಾಡಿ ಕಟ್ಕೊಂಡಾರ ಅವ್ರಿಗೆ.
ಹಾಲು ಏನೇನು ಬರ್ಬೋದು ಇವು?
ಅವು ಬರ್ತಾವ್ರಿ.
3.5. ಇದು ಎಷ್ಟಂದ್ರೆ 58, 68? 68. ಇದು 58ಕ್ಕೆ ಮುಗ್ದ ಒಂದು ನೋಡ್ರಿ ಇವು ಅವು. ಸೊ ಇದು ನಿಮ್ಮ ಅಪ್ಪಾಜಿ ಫೋನ್ ನಂಬರ್ ಹೇಳ.
99 80 98 07 15.
99 80 98 07 15. ಖಾಯಂ ಎಮ್ಮೆ ಸಿಗ್ತಾವ? ಎಷ್ಟು ಇರ್ತಾವ ಮನೇಲಿ ಒಂದು ಸಲ ಲೋಡ್ ಬಂದರೆ?
ಒಂದ್ ಸುತ್ತ ಲೋಡ್ ಬಂದ್ರ ಒಂದು 20 ಎಮ್ಮೆ ಇರ್ತಾವ್ರಿ.
20 ಎಮ್ಮೆ ಇರ್ತಾವ, ಕಾಯಿ ಮಿಸ್ ಇರ್ತಾವ ಯಾವಾಗಲೂ.
ಯಾವಾಗಲೂ ಇರ್ತಾವ್ರಿ.
ಓಕೆ, ಯಾವೂರು?
ದೇವಿ ಹೊಸೂರು.
ದೇವಿ ಸರ್. ಓಕೆ, ಹಾವೇರಿ ಹತ್ರನಾ?
ಹಾಂ ರೀ.
ಓಕೆ, ಸೊ ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ. ಎಲ್ಲ ಟಾಪ್ ಎಮ್ಮೆಗಳು ಇರ್ತಾವಂತೆ ಇವ್ರ ಹತ್ರ. ಎಲ್ಲ ಜಾತಿ ಇರ್ತಾವ?
ಎಲ್ಲ ಜಾತಿ ರೀ, ಮುರ್ರಾ ಜವಾರಿ.
ಹಾಂ, ಎಲ್ಲ ಜಾತಿ ಸಿಗ್ತಾವ. ಓಕೆ, ಸೊ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ. ಅಣ್ಣ, ಎಷ್ಟನೇ ಸೋಲು ಅಂತೀರಿ ಸರ್?
ಮೂರನೇ ಕಡೆ
ಮೂರನೇದು. ಹಾಲು?
ಹಾಲು ನಾಲ್ಕು ಐತಿ.
ನಾಲ್ಕು ಇದ್ರಿ. ಅಲ್ಲಿ ಕಡೆಯಲ್ರಿ?
ಹಾಂ, ಕಡೆಯಲ್ಲ.
ಹೇಳ್ತೀರಿ ಅಣ್ಣ ವ್ಯಾಪಾರ ಇದಕ್ಕೆ?
ಅದಕ್ಕೆ ಹೇಳೋದು 72 ರೀ.
70 ಕೊಡೋದ್ರಿ?
ಎರಡು. 60ರ ಮೇಲೆ ಅದು.
60ರ ಮೇಲೆ. ಎಷ್ಟು ಎಮ್ಮೆ ಅದಾವಣ್ಣ ಇವತ್ತು?
9 ಅದು.
9. ಯಾವ್ರಿ ಅಣ್ಣ?
ಪಣಿಗಿಟ್ಟಿ, ಶಿಗ್ಗಾಂವ್ ತಾಲೂಕು.
ಕಾಯಿ ಎಮ್ಮೆ ಸಿಗ್ತಾವೆ ನಿಮ್ಮ ಹತ್ರ?
ಹಾಂ, ಕಡೆ.
ಓಕೆ, ಫೋನ್ ನಂಬರ್ ಹೇಳಿ ನಿಮ್ಮದು.
7259.
7259.
166.
166.
226.
226.
ಹಾಂ, ಪವನ್.
ನಿಮ್ಮ ಹೆಸರು? ಪವನ್ ಅವ್ರ ಹತ್ರ ಕಾಯಂ ಎಮ್ಮೆಗಳು ಸಿಗ್ತಾವ ನೋಡ್ರಿ, ಕಾಲ್ ಮಾಡಿ ವಿಚಾರಿಸ್ಬೋದು. ಇದು ಒಂದೇ ಪೇಟೆ ಹೋಗ್ತೀರಾ ರಾಣೆಬೆನ್ನೂರು ಅಷ್ಟೇ?
ಇಲ್ಲ ರೀ, ರಾಣೆಬೆನ್ನೂರು, ಹಾವೇರಿ, ಮತ್ತು ಚನ್ನರಾಯಪಟ್ಟಣ.
ಹಾಂ, ಹಾವೇರಿಯಲ್ಲಿ ಹೋಗ್ತೀರಾ. ಸೊ ಯಾರು ಮನೆಗೆ ಬಂದರೂ ಸಿಗ್ತಾವಲ್ರಿ?
ಹಾಂ, ಎನಿ ಟೈಮ್.
ಸೊ ಸಿಗ್ತಾವಂತೆ, ಎನಿ ಟೈಮ್ ಸಿಗ್ತಾವಂತೆ.